ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಲಯನ್ಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರ ಮುಖಾಂತರ ಸಮಾಜಪರ ಕಾರ್ಯಕ್ರಮನ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸಿರಾ ಲಯನ್ಸ್ ಸಂಸ್ಥೆ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ದೊಡ್ಡ ಹೆಮ್ಮೆ ವಿಚಾರ. ನಾನು ಕೂಡ ಇದೇ ಜಿಲ್ಲೆ, ತುಮಕೂರು ಜಿಲ್ಲೆಯ ಇಂದ ಬಂದಂಥವನು. ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ನನ್ನ ಹುಟ್ಟೂರು ಬೆಟ್ಟಹಳ್ಳಿ ಗ್ರಾಮ. ಇವತ್ತು ನಮ್ಮದೇ ಜಿಲ್ಲೆಯ ಇನ್ನೊಂದು ತಾಲೂಕಿನ ಒಂದು ಅತ್ಯುತ್ತಮವಾದಂಥ ಲಯನ್ಸ್ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ತಮ್ಮೆಲ್ಲರಿಗೂ ತಿಳಿದಿರಲಿ, ಬೇರೆ ಸಂಸ್ಥೆಗಳಿಗಿನ್ನ ಭಾಳಷ್ಟು ವಿಭಿನ್ನವಾದಂಥ ಸಂಸ್ಥೆ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್. ಕಾರಣ, ಯಾವುದೇ ಪ್ರತಿಫಲೇಕ್ಷೆಯನ್ನು ಇಟ್ಕೊಳ್ದಿರೆ, ಯಾವುದೇ ಅದರಿಂದ ಆದಾಯವನ್ನು ನಿರೀಕ್ಷೆ ಮಾಡದೆ, ಜನಪರವಾದಂಥ ಕಾಳಜಿಯಾದಂಥ ಕೆಲಸಗಳನ್ನು ನಮ್ಮ ಸ್ವಂತ ದುಡಿಮೆಯ ಒಂದಷ್ಟು ಭಾಗವನ್ನು ಸಮಾಜಕ್ಕೆ ಮತ್ತೆ ನಾವು ಕೊಡ್ತಕ್ಕಂಥ ಒಂದು ವೇದಿಕೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್. 107 ವರ್ಷಗಳನ್ನು ಪೂರೈಸಿದಂಥ ಈ ಸಂಸ್ಥೆ ಈಗ 108ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದರ ಸಂಸ್ಥಾಪಕರಾದಂಥ ಮೆಲ್ವಿನ್ ಜೋನ್ ಅಂತಕ್ಕಂಥವ್ರು ಇಲ್ಲಿ ಬಹಳಷ್ಟು ಹೊಸ ಹೊಸ ಸದಸ್ಯರು ಏನಿದ್ದೀರಾ, ತಮ್ಮೆಲ್ಲರೂ ಕೂಡ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ತಿಳಿಸ್ತಾ ಇದ್ದೀನಿ. ಮೆಲ್ವಿನ್ ಜೋನ್ ಅಂತಕ್ಕಂಥವ್ರು ಅವರು ಒಬ್ಬರು ಇನ್ಶೂರೆನ್ಸ್ ಏಜೆಂಟ್. ನಮ್ಮ ಮೊದಲನೇ ಮಹಾಯುದ್ಧ ಆದ ನಂತರ ಇವರು ಯಶಸ್ವಿ ಇನ್ಶೂರೆನ್ಸ್ ಏಜೆಂಟ್ ಆಗಿದ್ದಂಥವ್ರು. ಒಮ್ಮೆ ಎಲ್ಲ ಸ್ನೇಹಿತರ ಜೊತೆ ಕೂಡಿ ಮಾತಾಡ್ತಾ, ಯಾವಾಗಲೂ ಕೂಡ ನಮ್ಮ ವ್ಯಾಪಾರ, ನಮ್ಮ ಸಂಸಾರ, ನಮ್ಮ ಸಂಬಂಧಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ನಾವು ಸಮಾಜಮುಖಿಯಾದಂಥ ಕೆಲಸ ಮಾಡಲಿಕ್ಕೆ ಒಂದು ಸರ್ವಿಸ್ ಆರ್ಗನೈಸೇಷನ್ನ ಯಾಕೆ ಪ್ರಾರಂಭ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಮೆಲ್ವಿನ್ ಜೋನ್ ಅಂತಕ್ಕಂಥ ಮಹಾ ವ್ಯಕ್ತಿ 1917ರಲ್ಲಿ ಪ್ರಾರಂಭಿಸಿದರು.
ಇಂದು ನಾನು ಬೆಜ್ಜಿಹಳ್ಳಿ ಮಲ್ಲೇಗೌಡ ಮಂಜುನಾಥಗೌಡ ಆದ ನಾನು ಎರಡನೇ ಅವಧಿಗೆ ಅಧ್ಯಕ್ಷನಾಗಿ ಮುಂದುವರಿಯುತ್ತಾ ಸಂಪುಟ ವಿಸ್ತರಣೆ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ. ಈಗಾಗಲೇ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಕಳೆದ ವರ್ಷದ ಅವಧಿಯಲ್ಲಿ ಕಣ್ಣಿನ ದೃಷ್ಟಿ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಿ 5 ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ನಡೆಸಿದ್ದು, ಮುಂದಿನ ವರ್ಷಕ್ಕೂ ಅದು ಕತ್ತಲಿನಿಂದ ಬೆಳಕಿನೆಡೆಗೆ ಎಂಬ ಘೋಷವಾಕ್ಯದಲ್ಲಿ ಪ್ರತಿ ತಿಂಗಳು ಒಂದರಂತೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ಮುಂದುವರಿಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ.
ಹಾಗೆ ಎಲ್ಲ ವಯೋಮಾನದವರಿಗೂ ಕಿವುಡುತನ ನಿವಾರಣೆಗಾಗಿ ತಾಲೂಕಿನಾದ್ಯಂತ ಡಾಕ್ಟರ್ ಚಂದ್ರಶೇಖರ್ ವಾಕ್ಶ್ರವಣ ಆಸ್ಪತ್ರೆ, ಬೆಂಗಳೂರು ಇವರ ಸಹಯೋಗದಲ್ಲಿ ಸೆಪ್ಟೆಂಬರ್ನಲ್ಲಿ, ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ಉಚಿತವಾಗಿ ಗಂಟಲು ಕಿವಿ ತಪಾಸಣೆಯನ್ನು ಮಾಡಿಸಿ ತಾಲೂಕಿನಾದ್ಯಂತ ಎಲ್ಲ ನಾಗರಿಕರಿಗೆ ಇಯರ್ ಅಂಡ್ ಸ್ಪೀಚ್ ಒಂದು ತಪಾಸಣಾ ಶಿಬಿರವನ್ನು ಏರ್ಪಡಿಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ. ಈ ವರ್ಷದಲ್ಲಿ ಅಕ್ಟೋಬರ್ 2025ರಲ್ಲಿ ಮತ್ತು ಜನವರಿ 26ಕ್ಕೆ ತಾಲೂಕಿನಲ್ಲಿ ಎರಡು ಮೆಗಾ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ. ಎಲ್ಲ ಲಯನ್ ಸದಸ್ಯರಿಗೂ ನವೆಂಬರ್ನಲ್ಲಿ ಒಂದು ಅಂತಾರಾಷ್ಟ್ರೀಯ ಪ್ರವಾಸ ಮಾಡಿಸುವ ಸಲುವಾಗಿ ನಾನು ನಮ್ಮ ಲಯನ್ಸ್ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಒಂದು ಪ್ರವಾಸವನ್ನು ಏರ್ಪಡಿಸುತ್ತೇನೆಂದು ಈ ಮೂಲಕ ಘೋಷಿಸುತ್ತೇನೆ. ಹಾಗೂ ಜನರಿಗೆ ಸಂಚಾರ ನಿಯಮಗಳ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಸಿರಾದಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಸಂಚಾರಿ ಸಪ್ತಾಹ ಏರ್ಪಡಿಸಿ ಸಂಚಾರಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಡೆಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ. ತಾಲೂಕಿನಲ್ಲಿ ಎಲ್ಲ ಕಾಲೇಜು ಮಕ್ಕಳಿಗೆ ಫೆಬ್ರವರಿ 26ನೇ ತಿಂಗಳಲ್ಲಿ, 2026 ತಿಂಗಳಲ್ಲಿ ತಮ್ಮ ರಕ್ತದ ಗುಂಪನ್ನು ಪರೀಕ್ಷೆ ಮಾಡಿ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಶಿರಾ ತಾಲೂಕಿನ ಎಲ್ಲ ಕಾಲೇಜು ಮಕ್ಕಳಿಗೆ, ವಯಸ್ಕ ಮಕ್ಕಳಿಗೆ ತಮ್ಮ ರಕ್ತದ ಗುಂಪನ್ನು ಏನೆಂದು ಗುರುತಿಸಿ ಅವರು ಮುಂದಿನ ರಕ್ತದಾನಿಗಳಾಗಲಿ ಎಂದು ಪ್ರೇರೇಪಿಸುತ್ತಾ ಎಲ್ಲರಿಗೂ ಸಹಿತ ಒಂದು ಸ್ಮಾರ್ಟ್ ಕಾರ್ಡನ್ನು ಕೊಡಲು ಈ ಮೂಲಕ ನಿರ್ಧರಿಸಿದ್ದೇನೆ. ಇದೆಲ್ಲದರ ಹೊರತಾಗಿ ನಮ್ಮ ಶಿರಾ ತಾಲೂಕಿನಲ್ಲಿ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ನಮ್ಮ ಶಿರಾ ಲಯನ್ಸ್ ಕ್ಲಬ್ ವತಿಯಿಂದ ಒಂದು ಲಯನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತೆರೆಯುವ ಒಂದು ಸದುದ್ದೇಶ ನನ್ನದಾಗಿದೆ. ಇದು ನಮ್ಮ ಶಿರಾ ತಾಲೂಕಿನ ನಮ್ಮ ಲಯನ್ ಸದಸ್ಯರ ಆಶಯವಾಗಿದೆ. ಇದೆಲ್ಲದಕ್ಕೂ ಸಹ ನಮ್ಮ ಎಲ್ಲ ಲಯನ್ ಸದಸ್ಯರ ಸಹಕಾರವನ್ನು ಈ ಮೂಲಕ ಕೋರುತ್ತೇನೆ.
ಈ ದಿನ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸುತ್ತಿರುವ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿ ಬಂದಿರುವ ಎಲ್ಲ ಸಿರಾ ಕ್ಷೇತ್ರದ ಮಕ್ಕಳೇ ಮತ್ತು ಕುಟುಂಬದ ವರ್ಗದವರೇ, ನಾವು ಬೆಂಗಳೂರು ಲಯನ್ಸ್ ಕ್ಲಬ್ ಆಸರೆ ವತಿಯಿಂದ ನಡೆಸುತ್ತಿರುವ ಸಮಾಜ ಸೇವೆಗೆ ಪ್ರೇರಿತವಾಗಿ ನಮ್ಮ ಸಿರಾ ಭಾಗದಲ್ಲಿ ಸೇವೆ ಮನೋಭಾವವುಳ್ಳ 23 ಸದಸ್ಯರ ಒಳಗೊಂಡು ಲಯನ್ಸ್ ಸಂಸ್ಥೆಯನ್ನು ನಡೆಸುತ್ತಿದ್ದು, ಈ ಸಂಸ್ಥೆಯ ಲಯನ್ಸ್ ಕ್ಲಬ್ ಸದಸ್ಯ ಮತ್ತು ಸಿರಾ ಜೆಡಿಎಸ್ ಪಕ್ಷದ ಮುಖಂಡನಾದ ನಾನು ನಮ್ಮ ಕ್ಷೇತ್ರದ ಜನತೆಗೆ ಸೇವೆ ಮಾಡುವ ಸಲುವಾಗಿ ವೃದ್ಧಾಪ್ಯದಲ್ಲಿ ಅಂಧತ್ವದಲ್ಲಿರುವ ನನ್ನ ತಂದೆ ತಾಯಂದಿರಿಗೆ ಮತ್ತು ವಯಸ್ಸು ಅಂಧತ್ವದಲ್ಲಿರುವ ಜನರಿಗೆ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಹಾಗೂ ಶಾಲಾ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ಈಗಾಗಲೇ ನಾವು ಸಿರಾ, ಕೊಟ್ಟ, ಲಕ್ನಹಳ್ಳಿ, ಧರ್ಮಪುರ, ಹುಣಸೆಹಳ್ಳಿ ಮತ್ತು ಹೊಸೂರು, ಕಳ್ಳುಂಬೆಳ ಹೋಬಳಿಯ ಸಿಬಿ ಅಗ್ರಹಾರದಲ್ಲಿ ತಪಾಸಣಾ ಶಿಬಿರವನ್ನು ನಡೆಸಿ ಕಣ್ಣಿನ ಪೊರೆ ಇರುವ ವೃದ್ಧರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸುವುದರ ಮುಖಾಂತರ ನಾವು ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದೇವೆ. ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಲು ನನ್ನನ್ನು ಈ ಸಂಸ್ಥೆಗೆ ಸೇರಿಸಿಕೊಂಡು ಅದರ ನೇತೃತ್ವವನ್ನು ವಹಿಸಿರುವ ಮಂಜುನಾಥ್ ಗೌಡ ಅವರಿಗೆ ಮತ್ತು ಆಸರೆ ಲಯನ್ಸ್ ಕ್ಲಬ್ ಸದಸ್ಯರಿಗೂ ನಾನು ಆಭಾರಿಯಾಗಿದ್ದೇನೆ.